Sirsi ನಗರದ ಕೆಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿಯಲ್ಲಿ ಮಂಗಳವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಾಸಕ ಶಿವರಾಂ ಹೆಬ್ಬಾರ್ ಅವರು, ಕೆಡಿಸಿಸಿ ಬ್ಯಾಂಕ್ ಕಳೆದ ಸಾಲಿನ ಆರ್ಥಿಕ ವರ್ಷದಲ್ಲಿ ನಡೆದ ವಹಿವಾಟು ಹಾಗೂ ಲಾಭದಲ್ಲಿ ಸರ್ವಕಾಲಿಕ ದಾಖಲೆ ಸೃಷ್ಟಿಸಿದೆ. ಈವರೆಗೆ ದಾಖಲೆಯಾಗದಷ್ಟು ಅನುತ್ಪಾದಕ ಸಾಲದ ಮೊತ್ತ ಝೀರೋ ಪಾಯಿಂಟ್ ತೊಂಬತ್ನಾಲ್ಕರಷ್ಟಾಗಿದ್ದು ಇಪ್ಪತ್ತೈದು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಕಳೆದ ವರ್ಷ ಎರಡು ಪಾಯಿಂಟ್ ಒಂದರಷ್ಟಿದ್ದ ಎನ್ಪಿಎ ಈ ಬಾರಿ ಝೀರೋ ಪಾಯಿಂಟ್ ತೊಂಬತ್ನಾಲ್ಕಕ್ಕೆ ಇಳಿದಿದೆ. ನೂರ ಐದು ವರ್ಷಗಳ ಇತಿಹಾಸದಲ್ಲಿ ಇದು ದಾಖಲೆಯ ಪ್ರಮಾಣವಾಗಿದ್ದು, ಕೇವಲ ಎನ್ಪಿಎ ಮಾತ್ರವಲ್ಲ, ಎಲ್ಲ ವಿಭಾಗದಲ್ಲೂ ಗುರಿ ಮೀರಿ ಸಾಧನೆಯಾಗಿದೆ ಎಂದು ಹೇಳಿದರು.
ಎಲ್ಲ ಹಂತಗಳಲ್ಲೂ ಮುಗಿದು ಒಂದು ಸ್ಪಷ್ಟ ಚಿತ್ರಣ ಹೊರಬಂದಂಥ ಹಿನ್ನೆಲೆಯಲ್ಲಿ ಒಂದು ಸರ್ವಕಾಲಿಕ ದಾಖಲೆಗಳನ್ನು ನಮ್ಮ ಬ್ಯಾಂಕ್ ಈ ಸಲ ಮಾಡಿದೆ. ಅದು ಒಂದು ಕ್ಷೇತ್ರಕ್ಕಲ್ಲ, ಅದು ಡೆಪಾಸಿಟ್ ಕ್ಷೇತ್ರ, ಅದು ದುಡಿಯೋ ಬಂಡವಾಳ, ಅದು ಶೇರ್ ಬಂಡವಾಳ, ಅದು ಫೈನಾನ್ಸು, ಅದು ಡೆಪಾಸಿಟ್. ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಬ್ಯಾಂಕು ಪ್ರಗತಿ ಹೆಜ್ಜೆಯನ್ನು ಇಟ್ಟಿದೆ. ನಿಮ್ಗೆ ಕೊಟ್ಟಂಥ ಪತ್ರಿಕೆಯಲ್ಲಿ ಕಳೆದ ಹತ್ತು ವರ್ಷ ತುಲನಾತ್ಮಕವನ್ನು ಇಟ್ಟಿದ್ದೇನೆ, ಕಳೆದ ಐದು ವರ್ಷದ್ದು, ಈ ಐದು ವರ್ಷದ್ದು ಇಟ್ಟಿದ್ದೇನೆ, ಹತ್ತು ವರ್ಷಗಳ ತುಲನಾತ್ಮಕ ಪಟ್ಟಿಯನ್ನು ಕೂಡ ಇಟ್ಟಿದ್ದೇವೆ, ಎಲ್ಲ ಹಂತಗಳ ತುಲನಾತ್ಮಕ ಪಟ್ಟಿಯನ್ನು ಇಟ್ಟಿದ್ದೇವೆ. ನಮ್ಮ ದುಡಿಯುವ ಬಂಡವಾಳ ಐದು ಸಾವಿರ ಕೋಟಿಗೆ ಒಂದು ಅರವತ್ತು ಕೋಟಿ ಕಡಿಮೆ. ನಮ್ಮ ಡೆಪಾಸಿಟ್ ಹೋದ ವರ್ಷದ ಮಾರ್ಚಿಗೆ ತಿಮ್ಮಯ್ಯ ಸ್ವಲ್ಪ ಹೇಳಿಬಿಡಿ, ನೀವು ಚಾರ್ಟರ್ಡ್ ಅಕೌಂಟೆಂಟ್ ಹೇಳೋದು ಕರೆಕ್ಟಾಗಿಲ್ಲ.
ಕೆಡಿಸಿಸಿ ಬ್ಯಾಂಕ್ ರಾಜ್ಯ ಮಟ್ಟದಲ್ಲಿ ಎ ವರ್ಗದ ಬ್ಯಾಂಕ್ ಆಗಿದೆ. ಇದಕ್ಕೆ ಪ್ರಾಮಾಣಿಕ ಆಡಳಿತ ಮಂಡಳಿ, ಸಿಬ್ಬಂದಿ, ಗ್ರಾಹಕರ ಸಹಕಾರವೇ ಕಾರಣವಾಗಿದೆ ಎಂದ ಹೆಬ್ಬಾರ್ ಅವರು, ಸಾಲ ಸಿಗದವರು ಅಪಪ್ರಚಾರ ಮಾಡುತ್ತಿದ್ದಾರೆ. ಅವರ ಆಡಿಟ್ ವರದಿ ಸರಿ ಇಲ್ಲದಿದ್ದಾಗ ಯಾವ ಸಹಕಾರಿ ಸಂಘಗಳಿಗೂ ಸಾಲ ಕೊಡಲಾಗದು. ಆಡಳಿತ ಮಂಡಳಿ ಅವಧಿ ಐದು ವರ್ಷ, ಆದರೆ ಬ್ಯಾಂಕ್ ಹಾಗಲ್ಲ, ನಿರಂತರವಾಗಿ ರೈತರ ಉಸಿರಾಗಿ ಕೆಲಸ ಮಾಡಬೇಕು. ಅದಕ್ಕಾಗಿ ಎಲ್ಲರೂ ಕೆಲಸ ಮಾಡಬೇಕು ಎಂದೇ ಮುಂದಾಗಿದ್ದೇವೆ ಎಂದರು.
ವರ್ಷದ ಪ್ರಗತಿಯ ಚಿತ್ರಣವನ್ನು ನಾವು ಯಾವಾಗಲೂ ನಮ್ಮ ಜನರಲ್ ಬಾಡಿಗಿಂತ ಒಂದು ನಾಲ್ಕು ದಿವಸ ಮೊದಲೇ ಪತ್ರಿಕೆಯನ್ನು ಕಳಿಸ್ಕೊಳ್ತಕ್ಕಂಥದ್ದು ಸಂಪ್ರದಾಯ ಆಗಿತ್ತು. ಆ ಸಂಪ್ರದಾಯಕ್ಕೆ ನಾವು ತಿಲಾಂಜಲಿ ಕೊಡೋದಿಲ್ಲ, ಅದನ್ನು ಮಾಡ್ತೀವಿ. ಆದರೆ ನಮ್ಮ ಬ್ಯಾಂಕಿಗೆ ಗೌರವ ಧಕ್ಕೆ ತರ್ತಕ್ಕಂಥ ಅನೇಕ ಘಟನೆಗಳು ಒಂದು ಪ್ರೀತ ಪತ್ರಿಕೆ ಪ್ರಕಟಿಸಿದ ಹಿನ್ನೆಲೆಯಲ್ಲಿ ನನ್ನ ಗ್ರಾಹಕರ ಮೇಲೆ ದುಷ್ಪರಿಣಾಮ ಆಗಬಾರ್ದು, ನನ್ನ ಬ್ಯಾಂಕಿನ ಮೇಲೆ ದುಷ್ಪರಿಣಾಮ ಆಗಬಾರ್ದು. ನಾವು ಎಲ್ಲಿದ್ದೇವೆ, ನಮ್ಮ ಪ್ರಗತಿ ಏನು ಸಾಧಿಸಿದ್ದೇವೆ, ನಮ್ಮ ಬ್ಯಾಂಕಿನ ಪ್ರಗತಿ ಯಾವ ಹಂತಕ್ಕೆ ತಲುಪಿದೆ, ಈ ನೂರ ಐದು ವರ್ಷ, ಇದು ಐದನೇ ವರ್ಷದ.
ರೈತರು ಶೇಕಡ ತೊಂಬತ್ತೊಂಬತ್ತರಷ್ಟು ಮಧ್ಯಮ ಅವಧಿ ಸಾಲ ಮರುಪಾವತಿ ಮಾಡಿದ್ದಾರೆ. ಬೆಳೆ ಸಾಲದ ವಾಪಸಾತಿಯು ವೇಗವಾಗಿ ನಡೆಯುತ್ತಿದೆ ಎಂದ ಹೆಬ್ಬಾರ್, ಬ್ಯಾಂಕ್ ನಮ್ಮ ನಿಮ್ಮೆಲ್ಲರ ಬ್ಯಾಂಕ್, ಕೃಷಿಕರ ಬ್ಯಾಂಕ್, ರೈತರಿಗೆ ಅನ್ನ ನೀಡುವ ಬ್ಯಾಂಕ್, ಬ್ಯಾಂಕಿನ ಗೌರವಕ್ಕೆ ಧಕ್ಕೆ ಬರಬಾರದು ಎಂಬುದು ನಮ್ಮ ಅಭಿಲಾಷೆ ಎಂದರು.
ಈ ವರ್ಷದ ನಮ್ಮ ಪರ್ಫಾರ್ಮೆನ್ಸ್ ನೋಡಿದರೆ ಇದು ಸರ್ವಕಾಲಿಕ ದಾಖಲೆ.
ಎಲ್ಲ ಎಲ್ಲ
ಎಲ್ಲ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಬಂಡವಾಳವನ್ನು ತೆಗೆದುಕೊಂಡ್ರೂ ನಮ್ಮದು ಹತ್ತತ್ರ ಹದಿನೈದು ಶೇರ್ ಬಂಡವಾಳ ಹದಿನೈದು ಕೋಟಿ ಜಾಸ್ತಿ ಆಗಿದೆ ಹೋದ ವರ್ಷ ಕಂಪೇರ್ ಮಾಡಿದ್ರೆ. ನಾನು ಪ್ರೀವಿಯಸ್ ಇಯರ್ಗೆ ಕಂಪೇರ್ ಮಾಡ್ತಾ ಇರೋದು. ನಿಧಿಗಳು ಜಾಸ್ತಿ ಆಗಿದ್ದಾವೆ. ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ ನಾವು ಸಂಗ್ರಹಿಸಿರುವಂಥ ಠೇವಣಿ,
ಎಷ್ಟು ಹಿಂದೆಷ್ಟಿತ್ತು, ಈ ವರ್ಷ ಎಷ್ಟಾಯ್ತು ಹೇಳ್ತಾರೆ.
ಓಕೆ, ನಾವು ಸಂಗ್ರಹಿಸಿರುವ ಠೇವುಗಳು ಹೋದ ವರ್ಷ ಮುನ್ನೂರು ಮೂರು ಸಾವಿರದ ಮುನ್ನೂರ ಮೂವತ್ತು ಕೋಟಿ ಇತ್ತು. ಈ ವರ್ಷದ ಎಂಡಿಗೆ ಅದು ಮೂರು ಸಾವಿರದ ಐನೂರ ಅರವತ್ತೊಂಬತ್ತು ಕೋಟಿ, ಅಂದರೆ ಹತ್ತತ್ರ ನಮ್ಮದು ಇನ್ನೂರ ಮೂವತ್ತು ಕೋಟಿ ಡೆಪಾಸಿಟ್ ಜಾಸ್ತಿ ಆಗಿದೆ. ಆಮೇಲಿಂದ ನಾವು ಪಡೆದ ಸಾಲ ಬರೀ ನೂರ ನಲವತ್ತು ಕೋಟಿ ಜಾಸ್ತಿ ಆಗಿದೆ. ಅದು because of ಒಂದೇ ಒಂದು ಲಾಸ್ಟಿಗೆ ನಮಗೆ ಡಂಪ್ ಮಾಡಿಬಿಟ್ರು. ಮಾರ್ಚ್ ಇಪ್ಪತ್ತೆಂಟಕ್ಕೆ ನೀವು ತಗೊಳ್ಳೇಬೇಕು ಅಂತ ಕೊಟ್ಬಿಟ್ರು ಅಪೆಕ್ಸ್ ಬ್ಯಾಂಕಿಂದ. ನಾವು ಇಲ್ಲ ಅಂದ್ರೆ ಆ ಸಾಲನೂ ತಗೊಳ್ತಿರ್ಲಿಲ್ಲ. ಇದು ನಮಗೆ ಕೊನೆಯಲ್ಲಿ ಒಂದು ಮುನ್ನೂರು ಕೋಟಿಯನ್ನು ಕಂಪಲ್ಸರಿಯಾಗಿ ಸಾಲ ಕೊಟ್ಟರು. ಅದರಿಂದ ಅದು ಸ್ವಲ್ಪ ಜಾಸ್ತಿ ಅಂತ ತೋರಿಸಿದೆ. ಬಟ್ ನಾವು ಅದು ತಗೊಳ್ಳೋರಲ್ಲ ಅದಕ್ಕೆ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಶ್ರೀಕಾಂತ್ ಗೋಟ್ನೇಕರ್, ಗಜಾನನ್ ಕತಗಾಲ್, ಆರ್ಎಂ ಹೆಗಡೆ ಬಾಳೆಸರ, ತಿಮ್ಮಯ್ಯ ಹೆಗಡೆ, ಎಲ್ಟಿ ಪಾಟೀಲ್, ರಾಮಕೃಷ್ಣ ಹೆಗಡೆ, ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಉಪಸ್ಥಿತರಿದ್ದರು. Nudisiri news desk, Sirsi.